ದೇಶ ಅಭಿವೃದ್ಧಿಗೆ ಶಿಕ್ಷಣ ಅಗತ್ಯ, ಶಾಸಕ ಎಂ ವೈ ಪಾಟೀಲ್. ಈ ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಮೊದಲು ಶಿಕ್ಷಣ ಅತಿ ಅವಶ್ಯಕ ಅಂತ ಶಾಸಕ ಎಂ ವೈ ಪಾಟೀಲ್ ಅವರು ಹೇಳಿದರು. ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಇಂದಿನ ಯುವ ಪೀಳಿಗೆ ಶಿಕ್ಷಣ ಪಡೆಯುವುದು ಅತಿ ಅವಶ್ಯಕವಾಗಿದ್ದು, ಹಾಗಾಗಿ ಎಲ್ಲ ನಮ್ಮ ಭವಿಷ್ಯದ ಭಾವಿ ಪ್ರಜೆಗಳು ಉತ್ತಮ ಶಿಕ್ಷಣ ಪಡೆದು ಸುಶಿಕ್ಷಿತ ಸುಭದ್ರ ದೇಶವನ್ನು ಕಟ್ಟಬೇಕು ಅಂತ ಹೇಳಿದರು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ದೇಶದ ಗಡಿ ಕಾಯ್ದ ನಿವೃತ್ತ ಯೋಧರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಕೂಡ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್, ಸಿಪಿಐ ಚೆನ್ನಯ್ಯ ಹಿರೇಮಠ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ತಾಲೂಕಿನ ವಿವಿಧ ಸಂಘಟನೆಯ ಅಧ್ಯಕ್ಷರು, ಸಿಬ್ಬಂದಿಗಳು ಮತ್ತು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಆರ್ಮಿ, ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡಿ ಅವರು ನಿವೃತ್ತರಾಗಿದ್ದಾರೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು, ಸನ್ಮಾನವನ್ನು ಸ್ವೀಕರಿಸಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. ಹಾಗೆ ಪಠ್ಯೇತರ ಚಟುವಟಿಕೆ, ಸಹಪಠ್ಯ ಚಟುವಟಿಕೆಗಳಲ್ಲಿ ಪಡ್ಕೊಂಡು ಆ, ತಾವು ಕೂಡ ಉನ್ನತ ಸಾಧನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮ ಮುಂದೆ ನಿಮ್ಮ ನಿಮ್ಮಲ್ಲಿರುವಂತಹ ನಿಮ್ಮ ಇದು ನೀವು ಕೂಡ ಸನ್ಮಾನಿತರಾಗಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ತಮ್ಮಿಂದ ನಿರೀಕ್ಷೆಯನ್ನ ಮಾಡಿದೆ, ತೋರಿಸಿಕೊಟ್ಟಿದ್ದಾರೆ. ಅವರಿಗೆ ತಾವೆಲ್ಲ ಜೋರಾದ ಚಪ್ಪಾಳೆ ಮೂಲಕ ತಟ್ಟುವುದರ ಮೂಲಕ ಅವರನ್ನ ಗೌರವಿಸೋಣ, ಪ್ರೀತಿಸೋಣ. ಅದು ದೇಶಕ್ಕಾಗಿ ಸು- ದೇಶ ಸೇವೆಯನ್ನ ಮಾಡಿದಂತ ಯೋಧರನ್ನ ನಾವು ಸ್ಮರಿಸುವಂತ ಕೆಲಸ ಇವತ್ತು ಹದಿನೆಂಟು ಇಪ್ಪತ್ತು ವರ್ಷಗಳ ಕಾಲ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಅವರನ್ನ ಗೌರವಿಸಬೇಕಂತೇಳಿ ಸಂದರ್ಭದಲ್ಲಿ ಕೇಳ್ಕೊತಾರೆ. ಧನ್ಯವಾದಗಳು ಸರ್. ಸನ್ಮಾನ.
ಏನು ಇವತ್ತು ದಂಡಾಧಿಕಾರಿಗಳು ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತ ಈ ಚಿಕ್ಕ ಸ್ಥಳದಲ್ಲಿ ಕೂಡ ಬಹಳಷ್ಟು ಚೆನ್ನಾಗಿ ಅವ್ರ ಜನರಿಗೆ ನಡೆಸಿದ್ದಾರೆ. ಹೋದ ವರ್ಷ ಇದು ಎದುರುಗಡೆ ಕಾಲೇಜಿನಲ್ಲಿ ಆಗಿತ್ತು, ಅದು ಭವ್ಯವಾಗಿ, ಯಾಕಂದ್ರೆ ಹೆಚ್ಚಿನ ಸ್ಥಳ ಸಿಕ್ಕಿತ್ತು, ಅದು ಭವ್ಯವಾಗಿ ನಡೆದು ಹೋಗಿತ್ತು. ಅದೇ ರೀತಿ ಇವತ್ತು ನಮ್ಮ ದಂಡಾಧಿಕಾರಿಗೆ ಹೇಳ್ತಾ ಇದ್ದೇನೆ, ಮುಂದಿನ ಒಂದು ವೇಳೆ ಇಪ್ಪತ್ತಾರು ಜನವರಿಗೆ ನೀವು ಸ್ಟೇಡಿಯಂ ಏನಾದರೂ ತಯಾರು ಮಾಡಿದ್ರೆ ಇಪ್ಪತ್ತಾರನೇ ಜನವರಿ ನಾವು ಅಲ್ಲೇ ಮಾಡಿದ್ರೆ ಇವತ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಸಾವಿರಾರು ಉಪಾಧಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ಜನರು ಬರ್ತಾರೆ. ಆದ್ದರಿಂದ ಆ ನಿಟ್ಟಿನಲ್ಲಿ ವಿಚಾರ ಮಾಡಬೇಕು. ಒಂದು ವೇಳೆ ಸಾಧ್ಯ ಆಗದಿದ್ದರೆ ಹದಿನೈದನೇ ಮುಂದಿನ ಹದಿನೈದನೇ ಆಗಸ್ಟ್ನಲ್ಲಿ ಮಾಡಲೇಬೇಕಾದ ಕೆಲಸ ಮಾನ್ಯ ತಹಸೀಲ್ದಾರರ ಮೇಲೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ನಿಮ್ಮೆಲ್ಲರಿಗೆ ಶುಭ ಹಾರೈಕೆ ಮಾಡಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಹಕ್ಕುಗಳನ್ನ ನಮ್ಮ ಚೌಕಟ್ಟಿನ ಸಂವಿಧಾನದತ್ತದ ಇತಿಮಿತಿಯೊಳಗೆ ನಾವು ಅವುಗಳನ್ನ ಅನುಭವಿಸುವ ಕರ್ತವ್ಯಗಳನ್ನು ಈ ರಾಷ್ಟ್ರಕ್ಕೆ, ರಾಷ್ಟ್ರದ ಬದ್ಧತೆಗೆ, ರಾಷ್ಟ್ರದ ಭದ್ರತೆಗೆ ಏನು ಆ, ಗೌರವ ಕೊಡುವಂಥ ಕೆಲಸ ನಮ್ಮಿಂದ ಆಗಬೇಕಾಗತ್ತೆ. ರಾಷ್ಟ್ರೀಯ ಸ್ಮಾರಕಗಳನ್ನಾಗಲಿ, ರಾಷ್ಟ್ರೀಯ ಸಂಕೇತಗಳನ್ನಾಗಲಿ, ರಾಷ್ಟ್ರೀಯ ಪ್ರಾಣಿಗಳನ್ನಾಗಲಿ ಇವುಗಳನ್ನ ಗೌರವಿಸಬೇಕಾಗತ್ತ, ಪರಿಸರ ರಕ್ಷಣೆ ಮಾಡಬೇಕಾಗತ್ತ, ಆಮೇಲೆ ನೈಸರ್ಗಿಕ ಸಂಪತ್ತನ್ನು ಉಳಿಸ್ಬೇಕಾಗತ್ತ. ಇಂಥ ಎಲ್ಲ ಒಂದು ನಾವು ಕೆಲಸ ಕಾರ್ಯಗಳನ್ನು ನಾವು ನೀವು ಎಲ್ಲ ಮಾಡಬೇಕಾಗತ್ತ. ಅಂದಾಗ ನಾವು ಈ ಸಂವಿಧಾನಕ್ಕೆ, ಶ್ರೇಷ್ಠ ಸಂವಿಧಾನಕ್ಕೆ ಗೌರವ ಕೊಟ್ಟು ಈ ಭಾರತ ಏಕ್ ಭಾರತ್ ಶ್ರೇಷ್ಠ ಭಾರತ್ ಅನ್ನುವಂಥ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೆಲಸ ಮಾಡಬೇಕಾಗತ್ತ.